ನಮಸ್ಕಾರ, ಸಿಬಿಎಸ್ ವಾರ್ತೆಗಳಿಗೆ ಸ್ವಾಗತ. ವಾರ್ತೆಗಳ ವಿವರ.
ಕೊಪ್ಪಳ ಜಿಲ್ಲೆಯ ಗಂಗಾವತಿ ತಾಲೂಕಿನ ಹಣವಾಳ ಗ್ರಾಮದಲ್ಲಿ ಶ್ರೀ ಕೃಷ್ಣ ಜನ್ಮಾಷ್ಟಮಿ ಅಂಗವಾಗಿ 38ನೇ ವಾರ್ಷಿಕೋತ್ಸವದ ಅಂಗವಾಗಿ 4ನೇ ವಾರ್ಡಿನಲ್ಲಿ ನೆಲೆಸಿರುವ ಶ್ರೀ ಕೃಷ್ಣ ದೇವಸ್ಥಾನದಿಂದ ಶ್ರೀ ವೀರಭದ್ರೇಶ್ವರ ದೇವಸ್ಥಾನದವರೆಗೆ ಮಹಿಳೆಯರಿಂದ ಕುಂಭ ಕಳಸ ಡೊಳ್ಳು ಭಾಜ ಭಜಂತ್ರಿಯೊಂದಿಗೆ ವಿಜೃಂಭಣೆಯಿಂದ ಆಚರಿಸಲಾಯಿತು. ಬಂದಂತ ಭಕ್ತಾದಿಗಳಿಗೆ ಅನ್ನ ಸಂತರ್ಪಣ ಏರ್ಪಡಿಸಲಾಯಿತು. ಈ ಸಂದರ್ಭದಲ್ಲಿ ದೇವಸ್ಥಾನದ ಕಮಿಟಿ ಅಧ್ಯಕ್ಷರಾದ ದುರ್ಗಪ್ಪ ಕೊಲ್ಲಾರಿ, ವಿರೂಪಣ್ಣ ಕೋಣದ್, ಬಸವರಾಜ ವಟ್ಟಿ, ಮಾರೆಪ್ಪ ಕಳ್ಳಿ, ಗಣೇಶ ಮೆಂಬರ್, ಬಸವರಾಜ ಕಟ್ಟಿಮನಿ, ರಾಜ ಕೋಣದ್, ಗ್ರಾಮ ಪಂಚಾಯತಿ ಮಾಜಿ ಅಧ್ಯಕ್ಷರಾದ ಶ್ರೀ ಲಕ್ಷ್ಮೀ ವೆಂಕಟೇಶ್ ಕಟ್ಟಿಮನಿ, ಶಿವಾನಂದ ದೋಶಿ, ಪಾಪಣ್ಣ ಕೋಣದ್ ಹಾಗೂ ಗುರು ಹಿರಿಯರು, ಊರಿನ ಮುಖಂಡರು ಉಪಸ್ಥಿತರಿದ್ದರು.
ಬಾರಯ್ಯ ಬಸವಾಯಿ ಧರೆಗೆ, ನಮ ಕೋರಿಕೆ ತೀರಿಸೆ ಬಾರಯ್ಯ ಬಸವಾನಿ ಧರೆಗೆ, ನಮ ಕೋರಿಕೆ ತೀರಿಸೆ ಬಾರಯ್ಯ ಬಸವಾನಿ ಧರೆಗೆ. ಮಡಿಯಲಿ ಪುಣ್ಯ ಜಲವನ್ನು ಇರಿಸಿ, ಸುಗಂಧ ದ್ರವ್ಯವ ಮೈಗೆ ಪೂಸಿ. ಮಡಿಯಲಿ ಪುಣ್ಯ ಜಲವನ್ನು ಇರಿಸಿ, ಸುಗಂಧ ದ್ರವ್ಯವ ಮೈಗೆ ಪೂಸಿ, ಎಣ್ಣೆ ಮಜ್ಜನವ ಮಾಡಿಸು ಬಯಕೆ ತೀರಿಸು ಕರಡಿ ಗ್ರಾಮದ ಒಡೆಯ. ಬಾರಯ್ಯ ಬಸವಾಯಿ ಧರೆಗೆ, ನಮ ಕೋರಿಕೆ ತೀರಿಸೆ ಬಾರಯ್ಯ ಬಸವಾನಿ ಧರೆಗೆ. ಭಸ್ಮ ವಿಭೂತಿ ತಿಲಕವ ಹಚ್ಚಿ, ಮನಸ್ಸಿನ ತುಂಬ ನಿನ್ನನೆ ನೆಚ್ಚಿ. ಭಸ್ಮ ವಿಭೂತಿ ತಿಲಕವ ಹಚ್ಚಿ, ಮನಸ್ಸಿನ ತುಂಬ ನಿನ್ನನೆ ನೆಚ್ಚಿ, ಪುಷ್ಪಪತ್ರೆಯಲ್ಲಿ ನಿನ ಪೂಜಿಸುವೆ, ಬಾರೋ ಭಕುತರ ಭಾಗ್ಯದ ನಿಧಿಯೇ. ಬಾರಯ್ಯ ಬಸವಾಯಿ ಧರೆಗೆ, ನಮ್ಮ ಕೋರಿಕೆ ತೀರಿಸೆ ಬಾರಯ್ಯ ಬಸವಾನಿ ಧರೆಗೆ.
ಕೊರಳಿಗೆ ಗೆಜ್ಜೆಯ ತೊಡಿಸೋ ಆಸೆ, ರೇಷ್ಮೆಯ ಜೂಲ ಹೊದಿಸೋ ಆಸೆ. ಕೊರಳಿಗೆ ಗೆಜ್ಜೆಯ ತೊಡಿಸೋ ಆಸೆ, ರೇಷ್ಮೆಯ ಜೂಲ ಹೊದಿಸೋ ಆಸೆ, ಪಕ್ವಾನದೆಡೆಯನ್ನು ಹಿಡಿಯುವ ಆಸೆ, ಆಸೆಯ ತೀರಿಸೋ ಪಶುಪತಿ ಧೂತನೆ ಬಾರಯ್ಯ ಬಸವಾಯಿ ಧರೆಗೆ, ನಮ್ಮ ಕೋರಿಕೆ ತೀರಿಸೆ ಬಾರಯ್ಯ ಬಸವಾಯಿ ಧರೆಗೆ. ಭಕುತರ ಕೋರಿಕೆ ತೀರಿಸು ತಂದೆ, ಪಾದ ತಲದಲ್ಲಿ ಶರಣು ಎಂದೇ. ಭಕುತರ ಕೋರಿಕೆ ತೀರಿಸು ತಂದೆ, ಪಾದ ತಲದಲ್ಲಿ ಶರಣು ಎಂದೇ. ಭವಬಂಧನವ ಬಿಡಿಸು ಬಸವ, ದರುಶನ ನೀಡಿ ನೀಗಿಸು ಹಸಿವ ಬಾರಯ್ಯ ಬಸವಾಯಿ ಧರೆಗೆ, ನಮ್ಮ ಕೋರಿಕೆ ತೀರಿಸೆ ಬಾರಯ್ಯ ಬಸವಾನಿ ಧರೆಗೆ. ಕರಗಳ ಮುಗಿದು ಕೋರುವೆನಪ್ಪ, ಮನ್ನಿಸು ಅರಿಯದೆ ಮಾಡಿದ ತಪ್ಪ. ಕರಗಳ ಮುಗಿದು ಕೋರುವೆನಪ್ಪ, ಮನ್ನಿಸು ಅರಿಯದೆ ಮಾಡಿದ ತಪ್ಪ. ನಿಜ ಭಕ್ತರಿಗೆ ಪ್ರೀತಿ ಪಾತ್ರನೆ, ಪ್ರಸನ್ನನಾಗು ನಿಟಿಲ ನೇತ್ರನೆ ಬಾರಯ್ಯ ಬಸವಾಯಿ ಧರೆಗೆ, ನಮ್ಮ ಕೋರಿಕೆ ತೀರಿಸೆ ಬಾರಯ್ಯ ಬಸವಾನಿ ಧರೆಗೆ, ನಮ್ಮ ಕೋರಿಕೆ ತೀರಿಸೆ ಬಾರಯ್ಯ ಬಸವಾನಿ ಧರೆಗೆ.
ಮುಕುಂದ ಮುಕುಂದ. ನಂದನಂದನ ನೀನು ಶ್ರೀಕೃಷ್ಣ, ನನ್ನ ಬಂಧುವೇ ನೀನು ಶ್ರೀಕೃಷ್ಣ. ನಂದನಂದನ ನೀನು ಶ್ರೀಕೃಷ್ಣ, ನನ್ನ ಬಂಧುವೇ ನೀನು ಶ್ರೀಕೃಷ್ಣ. ಬೇಡಿದೆ ನಾನಿನ್ನ ಆಸರೆಯ, ಆಲಿಸು ಬಾರಯ್ಯ ಈ ಮೊರೆಯ.
ಹನುಮನ ಉಸಿರಲಿ ನೀನೇನೆ ನಿಜ ಪ್ರಾಣ ಕೃಷ್ಣ, ನಿನ್ನ ಪ್ರಾಣ ಹನುಮಾನೆ ಕೃಷ್ಣ, ಶ್ರೀರಾಮನವತಾರ ಕೃಷ್ಣ, ವೇದಾಂತದ ಸಾರ ಕೃಷ್ಣ. ನಂದನಂದನ ನೀನು ಶ್ರೀಕೃಷ್ಣ, ನನ್ನ ಬಂಧುವೇ ನೀನು ಶ್ರೀ ಕೃಷ್ಣ. ಕರೆದಾಗ ಎದುರಿಗೆ ಬರುವೆ, ಬಯಸೋರ ಮನಸ್ಸಲ್ಲಿ ಇರುವೆ, ವರ ನೀಡೋ ಪುರುಷೋತ್ತಮ ಕೃಷ್ಣ. 16,000 ಮಡದಿ ಕೇಳುವೆ ನೀ ಮನೆ ಮನೆ ವರದಿ, ನನಗೊಂದು ಇದೆ ಭಿನ್ನಹ ಕೃಷ್ಣ. ಬಾರ ಬಾರ ವೇಣುನಾದ ಸ್ವರಗಳ ಹರಿಸು, ಪ್ರಾಣದೇವಾಂಜನೇಯ ಬಯಕೆಯ ತಿಳಿಸು. ಹನುಮನ ಉಸಿರಲಿ ನೀನೇನೆ ನಿಜ ಪ್ರಾಣ ಕೃಷ್ಣ, ನಿನ್ನ ಪ್ರಾಣ ಹನುಮಾನೆ ಕೃಷ್ಣ, ಶ್ರೀರಾಮನವತಾರ ಕೃಷ್ಣ, ವೇದಾಂತದ ಸಾರ ಕೃಷ್ಣ. ನಂದನಂದನ ನೀನು ಶ್ರೀಕೃಷ್ಣ, ನನ್ನ ಬಂಧುವೇ ನೀನು ಶ್ರೀ ಕೃಷ್ಣ. ಹಗಲಿರುಳು ಹರಕೆಯ ಹೊರುವೆ, ನಿನಗಾಗಿ ತನು ಮನ ತರುವೆ, ತಡವೇಕೆ ಯದು ನಂದನ ಕೃಷ್ಣ. ಧಣಿ ನೀನು ಕಣ ಕಣಗಳಿಗೆ, ಋಣಿ ನಾನು ನಿನ್ನ ಕಥೆಗಳಿಗೆ, ಶರಣೆನುವೆ ಲೋಕೋತ್ತಮ ಕೃಷ್ಣ. ನೀನೆ ರಾಮ ನೀನೆ ಶ್ಯಾಮ ಯುಗ ಯುಗ ಪುರುಷ, ಪ್ರಾಣದೇವಾಂಜನೇಯ ಜೊತೆ ಪ್ರತಿ ನಿಮಿಷ. ಹನುಮನ ಉಸಿರಲಿ ನೀನೇನೆ ನಿಜ ಪ್ರಾಣ ಕೃಷ್ಣ, ನಿನ್ನ ಪ್ರಾಣ ಹನುಮಾನೆ ಕೃಷ್ಣ, ಶ್ರೀರಾಮನವತಾರ ಕೃಷ್ಣ, ವೇದಾಂತದ ಸಾರ ಕೃಷ್ಣ. ನಂದ ನಂದನ ನೀನು ಶ್ರೀಕೃಷ್ಣ, ನನ್ನ ಬಂಧುವೇ ನೀನು ಶ್ರೀ ಕೃಷ್ಣ.
ನಮೋ ನಮೋ ಮಂಜುನಾಥ ಶಿವ ಶಿವ, ಉಮಾಪ್ರಿಯ ಮಂಜುನಾಥ ಶಿವ ಶಿವ, ಧರ್ಮಸ್ಥಳದ ಅನ್ನದಾತ ಶಿವ ಶಿವ, ಶಿವ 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 ಶಿವ, ಲೋಕನಾಥ ಮಂಜುನಾಥ ಶಿವ ಶಿವ.
ನಮೋ ನಮೋ ಮಂಜುನಾಥ ಶಿವ ಶಿವ, ನಮೋ ನಮೋ ಮಂಜುನಾಥ ಶಿವ ಶಿವ, ನಮೋ ನಮೋ ಮಂಜುನಾಥ ಶಿವ ಶಿವ.
ಉಮಾಪ್ರಿಯ ಮಂಜುನಾಥ ಶಿವ ಶಿವ, ಧರ್ಮಸ್ಥಳದ ಅನ್ನದಾತ ಶಿವ ಶಿವ, ಲೋಕನಾಥ ಮಂಜುನಾಥ ಶಿವ ಶಿವ, ಶಿವ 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 ಶಿವ. ಹಗಲು ಇರುಳುಗಳ ಜಗದಾಗು ಹೋಗುಗಳ ನಗು ಅಳು ಬೆರೆಸುವ ಶಿವ ನಿನ್ನ ವರಗಳ.
ಹಗಲು ಇರುಳುಗಳ ಜಗದಾಗು ಹೋಗುಗಳ ನಗು ಅಳು ಬೆರೆಸುವ ಶಿವನಿಂದ ವರಗಳ ಸೊಗವ ಸುರಿಸು ಬೇಡುವೆ ಬೆರೆಸುತ್ತಾ ಕರಗಳ ನಾಗಧರ ಸ್ವೀಕರಿಸು ಭಕ್ತಿದವಳ ಹೂದವಳ.
ನಮೋ ನಮೋ ಮಂಜುನಾಥ ಶಿವ ಶಿವ, ನಮೋ ನಮೋ ಮಂಜುನಾಥ ಶಿವ ಶಿವ, ನಮೋ ನಮೋ ಮಂಜುನಾಥ ಶಿವ ಶಿವ.
ಅನುದಿನದಿ ಬಿಲ್ಪತ್ರೆಯ ಪಡೆದಿರುವ ಶಂಕರ ಮನ ತುಂಬಿ ನುತಿಸಿರುವೆ ಶಿವ ಅಭಯಂಕರ. ಅನುದಿನದಿ ಬಿಲ್ಪತ್ರೆಯ ಪಡೆದಿರುವ ಶಂಕರ ಮನ ತುಂಬಿ ನುತಿಸಿರುವೆ ಶಿವ ಅಭಯಂಕರ. ಭಿನ್ನ ಭಾವ ಕಾಣದ ಧರ್ಮಸ್ಥಳದ ಹರ ಅನ್ನವ ಭಕ್ತರಿಗೆ ವೃದ್ಧಿಸಿಹ ಈಶ್ವರ.
ನಮೋ ನಮೋ ಮಂಜುನಾಥ ಶಿವ ಶಿವ, ನಮೋ ನಮೋ ಮಂಜುನಾಥ ಶಿವ ಶಿವ, ನಮೋ ನಮೋ ಮಂಜುನಾಥ ಶಿವ ಶಿವ.
ಮಂದಾರ ಪುಷ್ಪಮಾಲೆ ಧರಿಸಿ ಕಂಗೊಳಿಸಿರುವೆ, ಬಂಧುವಾಗಿ ಸುರನರರ ನೆರಳಾಗಿರುವೆ. ಮಂದಾರ ಪುಷ್ಪಮಾಲೆ ಧರಿಸಿ ಕಂಗೊಳಿಸಿರುವೆ, ಬಂಧುವಾಗಿ ಸುರನರರ ನೆರಳಾಗಿರುವೆ. ಗಂಧಹೂ ಪ್ರಸಾದದಿಂದ ಭಕ್ತರನು ಪೊರೆದಿರುವೆ, ತಂದೆ ಶ್ರೀ ಮಂಜುನಾಥನ ನಿನಗೆ ಬಾಗಿರುವೆ.
ನಮೋ ನಮೋ ಮಂಜುನಾಥ ಶಿವ ಶಿವ.
ಕೊಪ್ಪಳ ಜಿಲ್ಲೆ ಗಂಗಾವತಿ ತಾಲೂಕು ಹಣವಾಳ ಗ್ರಾಮದ ಶ್ರೀಕೃಷ್ಣ ಜನ್ಮಾಷ್ಟಮಿ ಅಂಗವಾಗಿ 38ನೇ ವರ್ಷ ಜರುಗಿಸಿ, ಇದು 38ನೇ ವರ್ಷ ಜರುಗಿಸಿರುತ್ತಾರೆ. ಆದ ಕಾರಣ ಯಾದವ ಸಮಾಜದವರು ಹಾಗೂ ಊರಿನ ಗುರು ಹಿರಿಯರು ಆಗಮಿಸಿರುತ್ತಾರೆ. ಮೊದಲನೇದಾಗಿ ಶ್ರೀಕೃಷ್ಣ ಪರಮಾತ್ಮ ದೇವಸ್ಥಾನದಿಂದ ಶ್ರೀ ವೀರಭದ್ರೇಶ್ವರ ದೇವಸ್ಥಾನದವರೆಗೆ ಗಂಗಿ ಸ್ಥಳಕ್ಕೆ ಕುಂಭದ ಅಭಿಷೇಕವನ್ನು ಕುಂಭದ ಯುವತಿಯರಿಂದ ಸಮಾರಂಭ ಹಾಗೂ ಭಜಂತ್ರಿಯವರಿಂದ ಸಮಾರಂಭ ಹಾಗೂ ಯಾದವ ಸಮಾಜದ ವತಿಯಿಂದ ಹಾಗೂ ಮತ್ತೆ 1 ಗಂಟೆಗೆ ಮತ್ತೆ 12:30ಕ್ಕೆ ಶ್ರೀಕೃಷ್ಣನ ಅಭಿಷೇಕ ನಡೆಯುತ್ತದೆ. ತದನಂತರ ಶ್ರೀಕೃಷ್ಣನ ಅನ್ನ ಸಂತರ್ಪಣೆ 1 ಗಂಟೆಯಿಂದ ನಡೆಯುತ್ತದೆ. ಮತ್ತೆ ಈ ಶ್ರೀಕೃಷ್ಣನ ಜನ್ಮಾಷ್ಟಮಿಯ ಭಾವಚಿತ್ರವನ್ನು ಶ್ರೀ ಶರಣಬಸವೇಶ್ವರ ಮಂದಿರದ ಶ್ರೀ ದುರ್ಗಾದೇವಿಯಿಂದ ಶ್ರೀ ಶ್ರೀ ಶರಣಬಸವೇಶ್ವರ ಗುಡಿ ಹತ್ರ ವಾಪಸ್ಸು ಜರುಗಿಸಲಾಗುವುದು. ಇದನ್ನು ಹೇಳಿ, ಐದು ಮಾತುಗಳನ್ನು ಹೇಳಿ ನನ್ನ ಶ್ರೀ ಕೃಷ್ಣ ಜನ್ಮಾಷ್ಟಮಿಯ ಅಂಗವಾಗಿ ಈಗ ಮೊದಲನೆಯದಾಗಿ ಮುಕ್ತಾಯ ಮಾಡುತ್ತೇನೆ. ಹಾಗೂ ಈ ಯಾದವ ಸಮಾಜದ ಮಾಜಿ ನಾವು ಕಾರ್ಯದರ್ಶಿಯಾಗಿ ಭಾಗವಹಿಸಿರುತ್ತೇವೆ. ಧನ್ಯವಾದಗಳು.
Welcome. ಆಮೇಲೆ ಈಗ 38ನೇ ವರ್ಷದ ಶ್ರೀಕೃಷ್ಣನ ಪ್ರಯುಕ್ತ, ಶ್ರೀಕೃಷ್ಣ ಹುಟ್ಟಿ ಎಷ್ಟು ವರ್ಷ ಆಗೈತೆ, ಅವ್ರು ನಡ್ಸೋದು ಎಷ್ಟೊತ್ತಾಗೈತೆ, ಎಷ್ಟು ದಿನ ಆಗೈತೆ ಗೊತ್ತಿಲ್ಲ. ಆದ್ರೆ ನಾವು ಇವಾಗ 38 ವರ್ಷದಿಂದ ಈ ಹಬ್ಬವನ್ನು ಆಚರಿಸ್ತೀವಿ, ಜನ್ಮಾಷ್ಟಮಿ. ಯಾಕಂದ್ರೆ ಈ ನಮ್ಮ ಜನಾಂಗದವ್ರು ಎಲ್ಲ ಒಂದೇ ಕಡೆ ಇದೀವಿ ರೀ ನಾವು. ಒಂದು ಈ 4ನೇ ವಾರ್ಡು ಒಂದು 650-700 ಜನ ಒಂದೇ ಕಡೆ ಇದೀವಿ ನಾವು. ಆಮೇಲೆ ಎಲ್ಲರೂ ಇವರು ಅವರು ಅನ್ನೋದೇ ಎಲ್ಲರೂ ಕಷ್ಟಪಟ್ಟು ಈಗ 15 ದಿನದಿಂದ ಅಲ್ಲಿ ಅಲ್ಲಿ ಓಡಾಡಿ ಎಲ್ಲ ಮಾಡ್ಕೊಂಡು ಯಾವ ಜಗಳ ಜಟ್ಟಿ ಇಲ್ದಂಗೆ ನಾವು ಭಾಳ ಚಂದಾಗಿ ಮಾಡಕತ್ತೀವಿ. ನಮಗೆ ಗೊತ್ತೇ ಇಲ್ಲ ಇದು, ಒಂದು ಕಡೆಲಿಂದ ಗೊತ್ತಾಗಿ ಹಂಗೆ ಮಾಡ್ಕ್ಯಂತ ಹೊಂಟ್ಬಿಟ್ಟಿವಿ ಈ ಹಬ್ಬ ಆಚರಣೆ. ಬೆಳಗ್ಗೆ 8:30ಲಿಂದ ಗಂಗೆ ಸ್ಥಳಕ್ಕೆ ವೀರಭದ್ರೇಶ್ವರ ಗುಡಿಯಲ್ಲಿಂದ, ಆಮೇಲೆ ಶರಣ ಬಸವೇಶ್ವರ, ಲಕ್ಷ್ಮಮ್ಮ ಗುಡಿ, ದುರ್ಗಮ್ಮ ಗುಡಿ, ಇಲ್ಲಿ ಲಾಸ್ಟು ಈ ಕೃಷ್ಣನ ಗುಡಿ ಹತ್ರ ಬಂದು ನಾವು ಇಲ್ಲಿಗೆ ಕುಂಬಲಿಂದ ಬಂದೀವಿ. ಬಂದು ಆಮೇಲೆ ಮತ್ತೆ ಈಗ ಇನ್ನೂ ಸ್ವಲ್ಪ 12:30 1ಕ್ಕೆಲ್ಲ ಅನ್ನ ಸಂಪರ್ಕಣೆ ಇರ್ತೈತಿ. ಎಲ್ಲರೂ ಊಟ ಮಾಡಿ ಎಲ್ಲ ಜನಾಂಗದವ್ರು ಬಂದು ಊಟ ಮಾಡ್ತಾರೆ. ಅವ್ರು ಇವ್ರು ಅನ್ನೋದೇ ಆ ಜಾತಿ ಈ ಜಾತಿ ಅಂತ ಏನು ಭೇದ ಭಾವ ಇಲ್ಲ, ಇಲ್ಲಿ ಎಲ್ಲರೂ ಬಂದು ಊಟ ಮಾಡ್ತಾರೆ. ಆಮೇಲೆ ಮತ್ತೆ ಸಾಯಂಕಾಲ 4 ಗಂಟ್ಲಿಂದ ಒಂದು ಫೋಟೋ ಇಟ್ಟು ಶ್ರೀಕೃಷ್ಣನ ಮೆರವಣಿಗೆ ಮಾಡ್ತೀವಿ. ಶರಣ ಬಸವೇಶ್ವರ ಗುಡಿ ಹತ್ರ ಮೆರವಣಿಗೆ ಮಾಡಿ ಮತ್ತೆ ತಂದು ಮತ್ತೆ ಶ್ರೀಕೃಷ್ಣನ ದೇವಸ್ಥಾನಕ್ಕೆ ಬರ್ತೀವಿ. ಇದಾರೆ ಆಮೇಲೆ ಮುಂದೆ ಮಾತಾಡ್ತಾರೆ.
ಶ್ರೀಕೃಷ್ಣನ ಜನ್ಮಾಷ್ಟಮಿ ಸಾರ್ವಜನಿಕರು ಒಂದೇ ಅಲ್ಲದೆ ಸಾರ್ವಜನಿಕರು ಸಮೇತ ಎಲ್ಲರೂ ಪಾಲ್ಗೊಳ್ತಾ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸುತ್ತಾ ಶ್ರೀಕೃಷ್ಣನ ಮಾತ್ರಕ್ಕೆ ಯಾದವ ಸಮಾಜದ ಯುವಕರು ಅವರ ಸದಾ ಭಕ್ತಿಯಿಂದ ಎಲ್ಲರೂ ಕಾರ್ಯವನ್ನು ನೆರವೇರಿಸುತ್ತಾರೆ. ಅವರಿಗೂ ಕೂಡ ಧನ್ಯವಾದಗಳನ್ನು ಹೇಳುತ್ತಾ ಶ್ರೀಕೃಷ್ಣನ ಜನ್ಮಾಷ್ಟಮಿಯ ಶುಭಾಶಯಗಳನ್ನು ಸಾರ್ವಜನಿಕರಿಗೂ ತಿಳಿಸುತ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ನಮ್ಮ ಗಂಗಾವತಿ ತಾಲೂಕು, ಗಂಗಾವತಿ, ಜಿಲ್ಲಾ ಕೊಪ್ಪಳ, ಹಣವಾಳ ಗ್ರಾಮ, 4ನೇ ವಾರ್ಡ್. ಈ 38ನೇ ಕೃಷ್ಣ ಜನ್ಮಾಷ್ಟಮಿ ಅಂಗವಾಗಿ ನಮ್ಮ ಈ ನಾವೆಲ್ಲರೂ ಈ ಯಾದವ ಸಮಾಜ
ಯಾದವ ಸಮಾಜದವ್ರು ಬಂದು.
ಮತ್ತು ಶ್ರೀಕೃಷ್ಣ ಜನ್ಮಾಷ್ಟಮಿ ಅಂಗವಾಗಿ ನಾನು ಎರಡು ಮಾತು ಮುಗಿಸ್ತಿದ್ದೇನೆ. ಜೈ ಹಿಂದ್.
ನಮಸ್ಕಾರಗಳು. ಹಣವಾಳ ಗ್ರಾಮದ ಶ್ರೀ ಕೃಷ್ಣನ ಜನ್ಮಾಷ್ಟಮಿ ಪ್ರಯುಕ್ತ ಇದು ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ 38ನೇ ವರ್ಷ ಈ ಶ್ರೀ ಕೃಷ್ಣ ಜನ್ಮಾಷ್ಟಮಿ ಆಚರಿಸಿರುವುದು. ಹಣವಾಳ ಗ್ರಾಮದ ಸರ್ವ ಸದ್ಭಕ್ತರು ಹಾಗೂ ಯಾದವ ಸಮಾಜದ ಸದ್ಭಕ್ತರು ಬಂದು ಭಾಗವಹಿಸಬೇಕಾಗಿ ತಮ್ಮಲ್ಲಿ ವಿನಂತಿ. ಅದರಂತೆ 101 ಕುಂಭ ಹಾಗೂ ಕಳಸ ಹಾಗೂ ಗಂಗಾ ಸ್ಥಳಕ್ಕೆ ಹೋಗಿ ಬರಲಾಗುವುದು. ಈ ಕಾರ್ಯಕ್ರಮ ಅದ್ದೂರಿಯಿಂದ ನೆರವೇರಲಾಗುವುದು. ಅದೇ ರೀತಿಯಾಗಿ ಮಧ್ಯಾಹ್ನ 1 ಗಂಟೆಗೆ ಶ್ರೀ ಕೃಷ್ಣನ ಒಂದು ಅಭಿಷೇಕ ಇರುತ್ತದೆ. ಅದರಲ್ಲಿ ಎಲ್ಲರೂ ಪಾಲ್ಗೊಳ್ಳಬೇಕಾಗಿ ತಮ್ಮಲ್ಲಿ ವಿನಂತಿ. 1 ಗಂಟೆಗೆ ಮಹಾಪ್ರಸಾದ ದಾಸೋಹ ಇರುತ್ತದೆ. ಹಣವಾಳ ಗ್ರಾಮದ ಸರ್ವ ಸದ್ಭಕ್ತರು ಎಲ್ಲರೂ ಬಂದು ಈ ಕಾರ್ಯಕ್ರಮಕ್ಕೆ ಹಾಗೂ ಈ ದಾಸೋಹದಲ್ಲಿ ಭಾಗವಹಿಸಿ ಪ್ರಸಾದವನ್ನು ಸ್ವೀಕರಿಸಬೇಕಾಗಿ ತಮ್ಮಲ್ಲಿ ವಿನಂತಿ. ಅದೇ ನಂತರ ಸಾಯಂಕಾಲ 5 ಗಂಟೆಗೆ ಶ್ರೀಕೃಷ್ಣನ ಭಾವಚಿತ್ರದ ಮೆರವಣಿಗೆ ಇರುತ್ತದೆ. ಮತ್ತು ರಾಜಬೀದಿಯಲ್ಲಿ ಹಣವಾಳ ಕೃಷ್ಣನ ಗುಡಿಯಿಂದ ಲಕ್ಷ್ಮಮ್ಮ ದೇವಸ್ಥಾನ ಹಾಗೂ ಶರಣಬಸವೇಶ್ವರ ದುರ್ಗಾದೇವಿ ಗುಡಿ ರಾಜಬೀದಿಯಲ್ಲಿ ಅದ್ದೂರಿಯಾಗಿ ಕಾರ್ಯಕ್ರಮ ಹಾಗೂ ಮೆರವಣಿಗೆ ಮಾಡಲಾಗುವುದು. ಈ ಕಾರ್ಯಕ್ರಮದಲ್ಲಿ ತನು ಮನ ಧನ ಎಲ್ಲರೂ ಭಾಗವಹಿಸಬೇಕಾಗಿ ತಮ್ಮಲ್ಲಿ ವಿನಂತಿ. ಅದೇ ರೀತಿಯಾಗಿ ಈ 38ನೇ ವರ್ಷ ಈ ಕಾರ್ಯಕ್ರಮ ಅದ್ದೂರಿಯಾಗಿ ಆಗಲೆಂದು ಆಶಿಸ್ತೇನೆ. ಈ ನಾಡಿನ ಜನತೆ ಹಾಗೂ ಹಣವಾಳ ಗ್ರಾಮದ ಜನತೆಗೆ ಶ್ರೀಕೃಷ್ಣನ ಜನ್ಮಾಷ್ಟಮಿಯ ಶುಭಾಶಯಗಳು ಹಾಗೂ ಆರ್ಥಿಕ ಅಭಿನಂದನೆಗಳು ತಿಳಿಸ್ತಾ ಇಲ್ಲಿಗೆ ಈ ಮಾತನ್ನು ಮುಗಿಸ್ತೇನೆ.
ತಾಲೂಕು ಹಣವಾಳ ಗ್ರಾಮದ ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಶ್ರೀಕೃಷ್ಣ ಜನ್ಮಾಷ್ಟಮಿ ಎಲ್ಲರೂ ದೊಡ್ಡ ಹಿರಿಯರು ಮತ್ತು ಆಮೇಲೆ ಮುಖಂಡರು ಎಲ್ಲರೂ ಶ್ರೀಕೃಷ್ಣ ಜನ್ಮಾಷ್ಟಮಿ ಆಚರಿಸ್ತೇವೆ. ಆದ ಕಾರಣ ಎಲ್ಲ ಸದ್ಭಕ್ತರುಗಳು ಪ್ರತಿ ವರ್ಷದಂತೆ ಎಲ್ಲ ಶ್ರೀಕೃಷ್ಣ ಜನ್ಮಾಷ್ಟಮಿ ಇದು ಮಾಡ್ತೇವೆ ಅಂತ ಹೇಳಕ್ ಇಷ್ಟ.
ಅಷ್ಟಮಿಯ ಎಲ್ಲ ಸರ್ವರಿಗೂ ಸ್ವಾಗತ ಕೋರುತ್ತಾ, ಶ್ರೀಕೃಷ್ಣ ಜನ್ಮಾಷ್ಟಮಿ ಅಂಗವಾಗಿ ಹಣವಾಳ ಗ್ರಾಮದಲ್ಲಿ 101 ಕುಂಭದೊಂದಿಗೆ ವಿಜೃಂಭಣೆಯಿಂದ ಮೆರವಣಿಗೆ ಮಾಡಿಕೊಂಬಂದು ಅನ್ನ ಸಂತರ್ಪಣೆ ಕಾರ್ಯಕ್ರಮ ಮಧ್ಯಾಹ್ನ ಸಾಯಂಕಾಲ ಇರುತ್ತೆ. ಸರ್ವರು ಎಲ್ಲರೂ ಊಟ ಪ್ರಸಾದವನ್ನು ಇರುತ್ತೆ, ತೆಗೆದುಕೊಂಡು ಆದಷ್ಟು ಬೇಗ ಸಾಯಂಕಾಲ ಭಾವಚಿತ್ರದ ಮೆರವಣಿಗೆ ಇರುತ್ತದೆ. ಎಲ್ಲರೂ ಭಾಗವಹಿಸಬೇಕೆಂದು ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇವೆ.
ಪ್ರತಿ ವರ್ಷದಂತೆ ಈ ವರ್ಷನ 38ನೇ ವರ್ಷದ ಕೃಷ್ಣ ಜನ್ಮಾಷ್ಟಮಿಯನ್ನು ಆಚರಿಸ್ತೀವಿ. ಬೆಳಗ್ಗೆ ಗಂಗೆ ಸ್ಥಳಕ್ಕೆ ಹೋಗಿ ಬಂದು ಕುಂಭ ಮೆರವಣಿಗೆ ಮಾಡ್ಕೊಂಬಂದು ಮತ್ತೆ ಸಾಯಂಕಾಲ 5 ಗಂಟೆಗೆ ಭಾವಚಿತ್ರ ಮೆರವಣಿಗೆ ಇರ್ತದೆ. ಮಧ್ಯಾಹ್ನ 1 ಗಂಟೆಗೆ ಪ್ರಸಾದ ಇರ್ತದೆ.
ಶ್ರೀ ನಮ್ಮ ಕೃಷ್ಣ ಜನ್ಮಾಷ್ಟಮಿ 38ನೇ ಮುಂಜಾನೆ ಬೆಳಗ್ಗೆ 7 ಗಂಟೆಗೆ ಗಂಗೆ ಸ್ಥಳಕ್ಕೆ ಹೋಗಿ ಶ್ರೀ ವೀರಭದ್ರೇಶ್ವರ ಕೃಷ್ಣ ಜನ್ಮಾಷ್ಟಮಿ ಗುಡಿಯಿಂದ ಈ ನಮ್ಮ ಹಣವಾಳ ಗ್ರಾಮದ ಇನ್ನೂ ಸಾಕಷ್ಟು ಸಾರ್ವಜನಿಕರು ಸ್ವಲ್ಪ ಸಹಾಯ ಮಾಡಿ ಈ ನಮ್ಮ ಅನ್ನ ಪ್ರಸಾದವನ್ನು 1 ಗಂಟೆಗೆ ಸ್ವೀಕರಿಸ ಮಾಡಿಸ್ಬೇಕು. ಮತ್ತು ಸಾಯಂಕಾಲ ಭಾವಚಿತ್ರ ಮೆರವಣಿಗೆ 5 ಗಂಟೆಗೆ ನಮ್ಮ ಈ ಯಾದವ ಸಮಾಜ ಮತ್ತು ಸಾರ್ವಜನಿಕರು ಎಲ್ಲರೂ ಬಂದು ಪ್ರೋತ್ಸಾಹವನ್ನು ಕೊಡಬೇಕಾಗಿ ಈ ನನ್ನ ಒಂದೆರಡು ಮಾತನ್ನು ಮುಗಿಸ್ತಿದ್ದೇನೆ.